ಕಂದಾಯ ಮತ್ತು ಅರಣ್ಯದ ಅಂಚಿನ ಪ್ರದೇಶದಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಹಕ್ಕುಪತ್ರ ಒದಗಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಹದಿನಾಲ್ಕರಂದು Davanagere ಯ ಎಸಿ ಕಚೇರಿ ಮುಂಭಾಗ ಬಗರ್ ಹುಕ್ಕುಂ ಸಾಗುವಳಿದಾರರ ಅನಿರ್ದಿಷ್ಟ ಅವಧಿಯ ಧರಣಿ ಹೋರಾಟ ಆಯೋಜಿಸಲಾಗಿದೆ ಎಂದು ಎಐಕೆಕೆಎಂಎಸ್ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಸುನೀತ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೂಡಲೇ ಭೂ ಮಂಜೂರಾತಿ ಸಮಿತಿ ರಚನೆಗೆ ಆದೇಶ ಹೊರಡಿಸಬೇಕು. ಈ ಸಮಿತಿಯ ಮೂಲಕ ಬಾಕಿ ಇರುವ ಬಗರ್ ಹುಕ್ಕುಂ ಸಾಗುವಳಿದಾರರ ಅರ್ಜಿಗಳಿಗೆ ಹಕ್ಕುಪತ್ರ ಕೊಡಲು ಕ್ರಮ ಕೈಗೊಳ್ಳಬೇಕು. ಬಗರ್ ಹುಕ್ಕುಂ ಸಾಗುವಳಿದಾರರಿಗೆ ಅವಶ್ಯಕ ಮಾಹಿತಿ ಒದಗಿಸಬೇಕು. ಹಲವು ದಶಕಗಳಿಂದ ಬಗರ್ ಹುಕ್ಕುಂ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನೀಡುತ್ತಿರುವ ಕಿರುಕುಳವನ್ನು ನಿಲ್ಲಿಸಬೇಕು. ಅವರು ಜಮೀನುಗಳಿಗೆ ಸರ್ಕಾರ ಸೂಕ್ತ ರಕ್ಷಣೆ ಒದಗಿಸಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಎಐಕೆಕೆಎಂಎಸ್ ಜಿಲ್ಲಾಧ್ಯಕ್ಷ ಮಧು ತೊಗಲೇರಿ, ಜಿಲ್ಲಾ ಕಾರ್ಯದರ್ಶಿ ನಾಗಸ್ಮಿತಾ, ರಾಮಗೊಂಡನಹಳ್ಳಿ ನಾಗರಾಜ್ ಇತರರಿದ್ದರು.
ನಾವು ನಾಳೆ ಬರೋ ಹದಿನಾಲ್ಕನೇ ತಾರೀಕು ಬಗರುಕುಂ ಸಾಗುವಳಿದಾರರ ಅನಿರ್ದಿಷ್ಟ ಕಾಲದ ಧರಣಿಯನ್ನು ಕೈಗೆತ್ಕೊಳ್ತಾ ಇದ್ದೀವಿ. ಅನಿರ್ದಿಷ್ಟ ಕಾಲದ ಧರಣಿ ಅದು ಯಾಕೆ ಅಂದರೆ, ಈಗ ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದ ಕೂಡ ಅವರು ಸಾಗುವಳಿ ಮಾಡ್ತಾ ಬರ್ತಿದ್ದಾರೆ. ಆದರೆ ಸರ್ಕಾರ ಅವರಿಗೆ ಭೂಮಿಯನ್ನು ಸಕ್ರಮಗೊಳಿಸ್ಕೊಡ್ತಾ ಇಲ್ಲ, ಪಟ್ಟ ಕೊಡ್ತಾ ಇಲ್ಲ. ಈಗ ಪ್ರಶ್ನೆ ಏನಂತ ಹೇಳಿದ್ರೆ, ಅವರು ಆ ಭೂಮಿಯಲ್ಲಿ ನಮ್ಮ ಬದುಕಿಗೆ ಅಗತ್ಯವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬೆಳೀತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಏನು ಅಪ್ಲಿಕೇಶನ್ಸ್ ಬಂದಿದ್ದಾವೆ ನಮ್ಮ ಭೂಮಿಯನ್ನು ಸಕ್ರಮ ಮಾಡಿ ಅಂತ ಹೇಳಿ, ಸುಮಾರು ಐವತ್ತು ಲಕ್ಷ ಎಕರೆ ಭೂಮಿ ಸಕ್ರಮ ಮಾಡಿ ಅಂತ ಬಂದಿದೆ. ಐವತ್ತು ಲಕ್ಷ ಎಕರೆ ಭೂಮಿ ಸಕ್ರಮಗೊಳಿಸಿದ್ರೆ ಅಷ್ಟು ಜನಗಳ ಆ ಭೂಮಿ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ಅಷ್ಟು ಕುಟುಂಬಗಳ ಬದುಕು ಸ್ವಲ್ಪ ಏನು ಹೇಳ್ತಾರೆ ಅದಕ್ಕೆ ಭದ್ರ ಆಗುತ್ತೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಅವರು ಐವತ್ತು ಲಕ್ಷ ಎಕರೆ ಭೂಮಿ ಆ ಆ ಸಾಗುವಳಿ ಮಾಡೋದು ನಿಲ್ಲಿಸ್ಬಿಟ್ರೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಐವತ್ತು ಲಕ್ಷ ಎಕರೆ ಭೂಮಿ ಬಗರುಕುಂ ಸಾಗುವಳಿ ಅವ್ರು ಅವ್ರಿಗೆ ಬೇಕು ಭೂಮಿ, ಅವ್ರ ಜೀವನಕ್ಕೆ ಬೇಕು ಭೂಮಿ, ಆದ್ರಿಂದ ನಿಲ್ಲಿಸ್ಬಿಡ್ತಾರೆ ಅನ್ಕೊಳ್ಳಿ. ದುರಂತ ಏನಂದ್ರೆ ಅಷ್ಟು ಭೂಮಿಯ ಆಹಾರ ಪದಾರ್ಥದ ಕೊರತೆ ಆಗುತ್ತೆ. ಈಗೇನವ್ರು ಉಳುಮೆ ಮಾಡಿ ನಮ್ಮ ಆಹಾರ ಸಂಗ್ರಹ ಸಂಗ್ರಹಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದು ಇಲ್ದಂಗಾಗುತ್ತೆ.
ಬಹಳ ದೊಡ್ಡ ಕೊರತೆ ಆಗುತ್ತದು. ಅವ್ರು ಏನೋ ಜನಗಳಿಗೆ ಬೇಕಿಲ್ಲದೆ ಇರ್ತಕ್ಕಂಥದ್ದು ಏನು ಬೆಳೀತಾ ಇಲ್ಲ. ಅವ್ರು ಬೆಳೀತಾ ಇರ್ತಕ್ಕಂಥದ್ದು ಜನಕ್ಕೆ ಬೇಕಾಗಿರ್ತಕ್ಕಂಥದ್ದು. ಜೋಳ ಬೆಳೀತಾರೆ, ರಾಗಿ ಬೆಳೀತಾರೆ, ಭತ್ತ ಬೆಳೀತಾರೆ, ಬೇಳೆ ಬೆಳೀತಾರೆ, ಶೇಂಗಾ ಬೆಳೀತಾರೆ, ತರಕಾರಿ ಬೆಳೀತಾರೆ. ಇವು ನಮ್ಮ ದಿನನಿತ್ಯದ ಪದಾರ್ಥಗಳು.